ನಮಸ್ಕಾರ ಸ್ನೇಹಿತರೆ, welcome to ಕರ್ನಾಟಕದ ದೇವಾಲಯಗಳು ಯೂಟ್ಯೂಬ್ ಚಾನಲ್. ಇನ್ನೂ ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಮಾಡಿರೋ ಉದ್ದೇಶ ಅಂತಂದು ಏನಂದರೆ, ಕರ್ನಾಟಕದಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ಪರಿಚಯಿಸೋದಕ್ಕೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಹೊರಟಿರೋದು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇದು ನಾನು ಮತ್ತು ನಮ್ಮಮ್ಮ ಇಬ್ಬರು ಹೊರಟಿದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನು, ಅಲ್ಲಿ ಯಾವ್ಯಾವ ಥರ ಇರುತ್ತೆ, ಪ್ರತಿಯೊಂದೂ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋ ಕೊನೆವರೆಗೂ ನೋಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೊರಟಿರೋದು ಮೈಸೂರು ರೋಡು. ಇಲ್ಲೂ ಒಂದು ವಿಶೇಷವಾದ ಒಂದು ಗಣೇಶನ ದೇವಸ್ಥಾನ ತೋರಿಸ್ತೀನಿ. ಇಲ್ಲಿ ನೀವು ಮುಂದೆ ಹೋಗ್ತಾ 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 ನೋಡ್ಬೋದು. Mysuru road almost NICE road bridge ಹತ್ರ ಕೆಳಗಡೆ ಬಂದಿದ್ದೀನಿ ನಾನು. ಇಲ್ಲಿಂದ ಹೊರಟ್ರೆ ಮುಂದೆ ಕದಂಬ ವೆಜ್ ಹೋಟ್ಲ್ ಇದೆ. ಆ ಹೋಟ್ಲು ಪಕ್ಕದಲ್ಲೇ ಒಂದು ಗಣೇಶನ ದೇವಸ್ಥಾನ ವಿಗ್ರಹ ಇದೆ. ಅದನ್ನು ನೋಡಿಕೊಂಡು ಅದರ ಆಶೀರ್ವಾದ ತಗೊಂಡು ಮುಂದೆ ಹೋಗೋಣ ಬನ್ನಿ ಶ್ರೀ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇದು ನಾನು ಮೂರನೇ ಬಾರಿ ಹೋಗ್ತಾ ಇರೋದು. ನೋಡಿ, ಮುಂದೆ ಬರ್ತಾ ಇದೆ ಆ ಗಣೇಶನ ವಿಗ್ರಹ. ಆಶೀರ್ವಾದ ತಗೊಂಡು ಮುಂದೆ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನೂ ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಹೇಳೋ ಥರನೇ ಗಣೇಶನ ವಿಗ್ರಹ ಬಂತು. ನೀವು ನೋಡ್ಬೋದು, ಎಡಬದಿಯಲ್ಲಿ ಈ ಗಣೇಶನ ವಿಗ್ರಹ ಇದೆ. ಈ ಗಣೇಶನ ವಿಗ್ರಹದ ಆಶೀರ್ವಾದ ಪಡ್ಕೊಂಡೇ ನಾವು ಮುಂದೆ ಹೋಗ್ತಾ ಇರೋದು. ಬನ್ನಿ.
ಸ್ನೇಹಿತರೆ, ಕೊನೆಗೆ ನಾವು ಗೌಡಗೆರೆಗೆ ರೀಚ್ ಆದೋ. ಆಫ್ಟರ್ನೂನ್ 1, 1:30 ಆಗಿತ್ತು. ಅಲ್ಲಿ ಫ್ರೀ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ಗಾಡಿ ಬಿಟ್ಟಾದಮೇಲೆ ನೀವು ನೋಡ್ಬೋದು ಶ್ರೀ ಗೌಡಗೆರೆ ಚಾಮುಂಡೇಶ್ವರಿ ವಿಗ್ರಹನ. ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ವಿಗ್ರಹ ನೋಡ್ತಾ ಇದ್ದೀರಾ ನೀವು. ಈ ದೇವಸ್ಥಾನದ ವಿಶೇಷತೆ ಏನೇನಿರುತ್ತೆ, ಇಲ್ಲಿ ಏನೇನು ಒಳ್ಳೆಯದಾಗುತ್ತೆ ನೋಡ್ಬೋದು ನೀವು. ಆಲ್ರೆಡಿ ಜನ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ಆಫ್ಟರ್ನೂನ್ 1, 1:30 ಆಗಿದ್ರೂ ಜನಗಳು ಆಲ್ರೆಡಿ ಬರ್ತಾನೆ ಇದ್ದಾರೆ. ಇನ್ನು ನೀವು ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಗಣೇಶ ದೇವರಿದ್ದಾರೆ. ಗಣೇಶ ದೇವ್ರನ್ನ ಕೈ ಮುಕ್ಕೊಂಡು ಅಲ್ಲಿಂದ ನೀವು ರೈಟ್ ಸೈಡಲ್ಲಿ ನೋಡ್ಬೋದು, ಅಲ್ಲೆಲ್ಲ ತೆಂಗಿನಕಾಯಿಗಳು ಕಟ್ಟಿದ್ದಾರೆ. ಇದೇ ಈ ದೇವಸ್ಥಾನದ ತುಂಬ ವಿಶೇಷವಾದದ್ದು. ತೆಂಗಿನಕಾಯಿ ಏಂತ ಕಟ್ತಾರೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ತೆಂಗಿನಕಾಯಿ ಕಟ್ಟೋದಾಗಿರ್ಬೋದು, ಇಲ್ಲಿ ಇನ್ನೊಂದು ಬಸಪ್ಪನ ದರ್ಶನವೂ ಇದೆ, ಅದು ಕೂಡ ತೋರಿಸ್ತೀನಿ. ಅದನ್ನು ಅನ್ನದಾಸೋಹ ಇದೆ, ಅದು ಕೂಡ ತೋರಿಸ್ತೀನಿ. ಇಲ್ಲಿ ತುಂಬ ವಿಶೇಷತೆಗಳಿದೆ. ಆ ತೆಂಗಿನಕಾಯಿ ಎಂತ ಕಟ್ತಾರೆ, ಏನು ವಿಶೇಷತೆ ಏನಿರುತ್ತೆ ಪ್ರತಿಯೊಂದು ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನಾವು ಹೊರಟದಾಗಲೇ 3 ಲೈನ್ ಇತ್ತು, 3 ಜಾಲರಿ. ಆ ಜಾಲರಿ ಲೈನ್ನ ದಾಟ್ಕೊಂಡು ದರ್ಶನಕ್ಕೆ ಹೋಗಬೇಕಿತ್ತು. ಫಸ್ಟೇ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಇರುತ್ತೆ. ಆ ಚಾಮುಂಡೇಶ್ವರಿ ದೇವಸ್ಥಾನದೊಳಗಡೆ ಹೋಗಿ ಚಾಮುಂಡಿ ದರ್ಶನ ಮಾಡಿಕೊಂಡು ಅನಂತರ ಆ ವಿಗ್ರಹದ್ದು ಅಲ್ಲೂ ಕೂಡ ಚಾಮುಂಡಿ ಇದೆ, ಅಲ್ಲೂ ಹೋಗಿ ಕೈ ಮುಕ್ಕೊಂಡು ಬರಬೇಕು. ಅಲ್ಲಿ ತೆಂಗಿನಕಾಯಿ ತಗೊಂಡು ಮತ್ತು ಕಟ್ಟೋದೆಲ್ಲ ಇದೆ. ಫಸ್ಟು ನಾನು ಸಾಲಾಗಿ ಹೋಗ್ತಾಯಿದ್ದೀನಿ ಸದ್ಯಕ್ಕೆ. ಜನ ಇದ್ದಾರೆ, ಬಟ್ ತುಂಬ ರಶ್ ಅನ್ನೋಂಥದ್ದೇನಿಲ್ಲ, ಒಂದು ಲೆವೆಲಿಗೆ ಜನಗಳಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇಲ್ಲಿ ಮೂರನೇದು ನಾಲ್ಕನೇ ಜಾಲರಿ ನಾನು ಇದ್ದೀನಿ, ಹೋಗ್ತಾ ಇದ್ದೀನಿ. ನಮ್ಮಮ್ಮ ಹಿಂದ್ಗಡೆ ಬರ್ತಾ ಇದ್ದಾರೆ. ನಾನು ಮೂರನೇದು ನಾಲ್ಕನೇ ಜಾಲರಲ್ಲಿ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನದೊಳಗಡೆ ಸ್ಟ್ರಿಕ್ಟಾಗಿ ಮೊಬೈಲ್ ಫೋನ್ ಅನ್ನೋ ಇಲ್ಲ. ನಾನು ಆದಷ್ಟು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒಳಗಡೆ ದೇವ್ರದ್ದು ವೀಡಿಯೋ ಮಾಡಲ್ಲ ನಾನು. ಏನಕ್ಕೆ ಅಂತಂತಂದರೆ ಒಳಗಡೆ ತುಂಬ ರಿಸ್ಟ್ರಿಕ್ಷನ್ ಇರುತ್ತೆ. ನಾನು ಅದನ್ನು ತೆಗೆದು ಯೂಟ್ಯೂಬ್ ಚಾನಲೆಲ್ಲ ಅಪ್ಲೋಡ್ ಮಾಡ್ತು ಅಂತಂದರೆ ತುಂಬ ಸಮಸ್ಯೆ ಆಗುತ್ತೆ. ಯಾವುದನ್ನು ವೀಡಿಯೋ ಮಾಡ್ಬೋದು, ಯಾವುದನ್ನು ತೋರಿಸ್ಬೋದು ತೋರಿಸ್ತೀನಿ. ಕೆಲವೊಂದನ್ನು ನಾನು ರಿಸ್ಟ್ರಿಕ್ಟಾಗಿ ಇದು ಮಾಡ್ತೀನಿ.
ದಯವಿಟ್ಟು ನೀವು ವಿಸಿಟ್ ಮಾಡಲಿ ಅಂತಲೇ ನಾನು ಕೇಳ್ಕೊತೀನಿ. ನೋಡ್ಬೋದು ನೀವು, ಜನಗಳ ಮಧ್ಯೆ ನಾನಿದ್ದೀನಿ, ಒಳಗಡೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮದು ಯಾವುದಾದ್ರೂ ಕಾರ್ಯ ಒಳ್ಳೇದಾಗಬೇಕಾಗಿರುತ್ತೆ, ಅದನ್ನು ಇಲ್ಲಿ ಹರಕೆ ಮಾಡಿಕೊಂಡು ಅಲ್ಲಿ ತೆಂಗಿನಕಾಯಿ ತೊಗೊಂಡು ಇಲ್ಲಿ ಏಳು ಸುತ್ತು, ಇಲ್ಲಿ ಏಳು ಸುತ್ತು ಹಾಕ್ಬಿಟ್ಟು ಅಲ್ಲಿ ಬಂದು ಎಲ್ಲ ಆಲ್ರೆಡಿ ಕಾಯಿ ಕಟ್ಟಿದ್ದಾರೆ ನೋಡಿ. ಅದ್ರ ಜೊತೆಗೆ ನೀವು ತೆಂಗಿನಕಾಯಿ ಕಟ್ಟಿದ್ರೆ ಆ ಕಾರ್ಯ ಸಿದ್ಧಿ ಆಗುತ್ತೆ. ಅದೇ ಥರ 7 ದಿನಕ್ಕೆ, 15 ದಿನಕ್ಕೆ, ಆ ಥರ ತಿಂಗಳಿಗೆ ಅಟ್ಲೀಸ್ಟು 3 ಟೈಮ್ಸ್ ಇಲ್ಲ 4 ಟೈಮ್ಸ್ ಬಂದು ಅದೇ ಥರ ತೆಂಗಿನಕಾಯಿ ಕಟ್ಟಿದ್ರೆ ಇಲ್ಲಿ ಕಾರ್ಯ ಸಿದ್ಧಿ ಆಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ ಇದೆ. ಅದು ಆಗ್ತಾನೂ ಇದೆ, ಎಲ್ರಿಗೂ ಪ್ರತಿಫಲಿಸ್ತಾ ಇದೆ. ತುಂಬ ಒಳ್ಳೆ ಆಗುತ್ತೆ ಇಲ್ಲಿ. ನೀವು ನೋಡ್ಬೋದು, ಇಲ್ಲಿ ನಮ್ಮ ಪರಂಪರೆ ಅಂತ ಒಂದು ಗುಹೆ ಕೂಡ ಇದೆ. ಅದರದ್ದಂತೂ ಕಂಪ್ಲೀಟ್ ವಿಡಿಯೋ ಅದ್ರದ್ದು ಸಿಗುತ್ತೆ. ಅದು ತುಂಬ ಅದ್ಭುತವಾಗಿದೆ. ನಾನು ಒಳಗಡೆ ಎಲ್ಲ ವಿಸಿಟ್ ಮಾಡಿದ್ದೆ ಆಲ್ರೆಡಿ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡಬೇಕಾಗತ್ತೆ. ಅದು ಪಾರ್ಟ್ 2 ಅಲ್ಲಿ ಸಿಗುತ್ತೆ ನಿಮಗೆ. ಇದು ಪಾರ್ಟ್ 1. ಇದ್ರಲ್ಲಿ ಬಂದ್ಬಿಟ್ಟು ಪ್ಯೂರ್ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆನೇ ಇರುತ್ತೆ. ಮಂಗಳಾರತಿ ಆಗ್ತಾಯಿದೆ ನೋಡಿ. ಸ್ನೇಹಿತರೆ ನೋಡ್ಬೋದು, ಅಮ್ಮ ಕೂಡ ಒಂದು ಕಾಯಿ ತೊಗೊಂಡಿದ್ದಾರೆ. ಅದನ್ನು ವಿಗ್ರಹದ ಹತ್ರ ತೊಗೊಂಡೋಗಿ ಅಲ್ಲಿ ಆಶೀರ್ವಾದ ತೊಗೊಂಡು ಆ ತೆಂಗಿನಕಾಯಿನ ತೊಗೊಬಂದು ಈ ತೆಂಗಿನಕಾಯಿ ಕಟ್ಟೋ ಜಾಗದಲ್ಲಿ ಕಟ್ತೀವಿ. ನೀವು ನೋಡ್ಬೋದು, ಅದನ್ನು ತೋರಿಸ್ತೀನಿ ನಾನು. ಇವಾಗ ವಿಗ್ರಹ ನೋಡ್ಬೋದು ನೀವು. ಆಲ್ರೆಡಿ ಫೋಟೋ ಶೂಟ್ಗಳು ನಡೀತಾ ಇದೆ. ಪ್ರತಿಯೊಬ್ಬರೂ ವಿಗ್ರಹದ ಹತ್ರ ನಿಂತ್ಕೊಂಡು ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ನಾನು ಕೂಡ ಮೇಲೋಗಿ ಅಲ್ಲಿಂದನೇ ವೀಡಿಯೋ ಮಾಡಿದ್ದೀನಿ. ನೋಡ್ಬೋದು, ನಾವು ಹೋಗಿ ಅಲ್ಲಿ ತಾಯಿ ಹತ್ರ ಆಶೀರ್ವಾದ ತೊಗೊಂಡು ಅಲ್ಲೇ ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ.
ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ ಉಪ್ಪು ಹಾಕೋದು. ಒಳ್ಳೆ ಮನಸ್ಸಿಂದ ನೀವು ಇಲ್ಲಿ ಉಪ್ಪು ಹಾಕಿದ್ರೆ ನಿಮ್ಮ ಕಷ್ಟ ಕಾರ್ಪಣ್ಯ ಎಲ್ಲ ದೂರ ಆಗುತ್ತೆ. ಅದೇ ಥರ ನಾವು ಕಾಯಿ ಕಟ್ಟೋ ಜಾಗಕ್ಕೆ ಹೋಗಿದ್ದು, ಅಲ್ಲಿ 7 ಸುತ್ತು ಸುತ್ತಿ ತೆಂಗಿನಕಾಯಿ ಕಟ್ಟಿದ್ವಿ. ನೀವು ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ನಿಮ್ಮ ಮನಸ್ಸಲ್ಲಿ ಒಂದು ಹರಕೆ ಮಾಡಿಕೊಂಡು 3 ತಿಂಗಳಿಗೆ 9 ಕಾಯಿನ ಕಟ್ಟಿದ್ರೆ ನೀವು ಅಂದ್ಕೊಂಡಿರುವಂಥದ್ದು ಆ ಕಾರ್ಯ ಸಿದ್ಧಿ ಆಗುತ್ತೆ. ಅದಾಗಿದೆ ಕೂಡ, ನಮಗೂ ಕೂಡ ಒಳ್ಳೆಯದಾಗಿದೆ. ಇಲ್ಲಿ ಕಾಯಿ ಕಟ್ಟಿದ ನಂತರ ನಾವು ಬಸಪ್ಪನ ಸನ್ನಿಧಿಗೆ ಹೊರಟು. ಬಸಪ್ಪನ ಸನ್ನಿಧಿ ಒಳಗಡೆ ಹೋಗಿ ಅಲ್ಲಿ ಬಸಪ್ಪನ ಆಶೀರ್ವಾದ ತಗೊಂಡು ಹೊರಗಡೆ ಬಂದು ನೋಡ್ಬೋದು ಬಸಪ್ಪನ. ನೀವು ಬಸಪ್ಪನ ಆಶೀರ್ವಾದ ತಗೊಂಡು ನಾನು ನಮ್ಮಮ್ಮ ಹೊರಗಡೆ ಬಂದು ಬಂದಿದ ನಂತರ ನಾವು ನೆಕ್ಸ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ವಿಡಿಯೋ ಕೊನೆವರೆಗೂ ನೋಡಿ.
ಬಸಪ್ಪನ ದರ್ಶನ ಆದಮೇಲೆ ನಾವು ಹೊರಟಿದ್ದು ಪ್ರಸಾದ ಸ್ವೀಕರಿಸೋಕ್ಕೆ. ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೇ ಪ್ರತಿದಿನವೂ ಕೂಡ ಇಲ್ಲಿ ಅನ್ನದಾಸೋಹ ನಡೀತಾ ಇರುತ್ತೆ. ಅನ್ನದಾನ ಮಹಾದಾನ. ದೇವಸ್ಥಾನದ ಎಡಗಡೆ ಭಾಗದಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ನಿಮ್ಗೆ ಅಲ್ಲೇ ಕಾಣಿಸುತ್ತೆ. ಅಲ್ಲೇ ವ್ಯವಸ್ಥೆ ಇದೆ, ಅಲ್ಲಿ ಎಲ್ಲ ತಯಾರಿಸ್ತಾ ಇರ್ತಾರೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಿಮಗೆ ಕಾಣಿಸುತ್ತೆ ಅಲ್ಲಿ ಪ್ರತಿಯೊಂದು ವ್ಯವಸ್ಥೆ ಚೆನ್ನಾಗಿದೆ ಅಲ್ಲಿ. ನಾನು ನಮ್ಮ ಇಬ್ಬರು ಕೂಡ ಅಲ್ಲೋಗಿ ಪ್ರಸಾದ ಸ್ವೀಕರಿಸಿ ಬಂದಿದ್ದೀವಿ. ಅದರ ಕೆಲವು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ, ನೋಡಿ. ಮತ್ತು ಪ್ರಸಾದ ಸ್ವೀಕರಿಸಿದ ಮೇಲೆ ಹೊರಗಡೆ ಬರಬೇಕಾದ್ರೆ ಒಂದು ಫೋಟೋ ಹಾಕಿದ್ದೀನಿ. ಆ ಫೋಟೋ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತ ಒಂದು ಸತಿ ಮ್ಯೂಟ್ ಮಾಡಿ ನೋಡ್ಕೊಳ್ಳಿ. ನಾನು ನಮ್ಮಮ್ಮ ಇಬ್ಬರು ಕೂಡ ಪ್ರಸಾದ ಸ್ವೀಕರಿಸಿದೋ, ತುಂಬ ಅದ್ಭುತವಾಗಿತ್ತು. ಪ್ರಸಾದ ಸ್ವೀಕರಿಸಿದ ನಂತರ ಮನೆಗೆ ಹೊರಟು. ಪ್ರಸಾದ ಅದ್ಭುತವಾಗಿತ್ತು. ಒಂದು ಸ್ವೀಟು, ಅನ್ನ ಸಾಂಬಾರು, ಅನ್ನ ಮಜ್ಜಿಗೆ ಪ್ರತಿಯೊಂದು ಇತ್ತು. ಈ ಲೈನ್ ನಾನು ಹೇಳಿದ್ನಲ್ಲ, ಆ ಲೈನ್ ನೋಡಬಹುದು ನೀವು. ಇದು ಜೀವನಕ್ಕೆ ತುಂಬ ಅಗತ್ಯವಾದದ್ದು.